ವಿಜಯಪುರ ಜಿಲ್ಲೆಯ ಪ್ರಸಿದ್ಧ ಜಾತ್ರೆ ಇಂಡಿ ತಾಲೂಕಿನ ಸುಕ್ಷೇತ್ರ ಹೋರ್ತಿ ಶ್ರೀ ರೇವಣಸಿದ್ದೇಶ್ವರ ಜಾತ್ರೆಯು ದಿನಾಂಕ ಇಪ್ಪತ್ತು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತ್ಮೂರರಿಂದ ಇಪ್ಪತ್ತ್ಮೂರು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತ್ಮೂರವರೆಗೆ ಅದ್ದೂರಿಯಾಗಿ ನೆರವೇರಲಿದೆ ಎಂದು ರೇವಣಸಿದ್ದೇಶ್ವರ ಜಾತ್ರೆ ಕಮಿಟಿ ಅಧ್ಯಕ್ಷರಾದ ಅಣ್ಣಪ್ಪ ಸಾವ್ಕಾರ್ ಕೈನೂರ್ ತಿಳಿಸಿದ್ದಾರೆ. ದಿನಾಂಕ ಇಪ್ಪತ್ತು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತ್ಮೂರರಂದು ಸಾಯಂಕಾಲ ಏಳು ಗಂಟೆಗೆ ಶ್ರೀ ರೇವಣಸಿದ್ದೇಶ್ವರ ಗೋಪುರಕ್ಕೆ ದೀಪಾಲಂಕಾರವನ್ನು ಮಾಡಲಾಗುವುದು ಹಾಗೂ ಇಪ್ಪತ್ತೊಂದು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತ್ಮೂರರಂದು ಸಾಯಂಕಾಲ ನಾಲ್ಕು ಗಂಟೆಗೆ ಶ್ರೀ ರೇವಣಸಿದ್ದೇಶ್ವರ ಪಲ್ಲಕ್ಕಿ ಉತ್ಸವ ಹಾಗೂ ನಂದಿ ಕೋಲ್ ಮೆರವಣಿಗೆ ವಾದ್ಯ ವೈಭವಗಳೊಂದಿಗೆ ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಸಂಚರಿಸಿ ಮಾಳಮ್ಮನ ಗುಡ್ಡವನ್ನು ಹೇರುವುದು. ದಿನಾಂಕ ಇಪ್ಪತ್ತೆರಡು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತ್ಮೂರರಂದು ಮಧ್ಯಾಹ್ನ ಮೂರು ಗಂಟೆಗೆ ಪ್ರಸಿದ್ಧ ಪೈಲ್ವಾನ್ರಿಂದ ಜಂಗಿ ನಿಕಾಲಿ ಕುಸ್ತಿಗಳು ನಡೆಯಲಿವೆ ಹಾಗೂ ಸಾಯಂಕಾಲ ಏಳು ಗಂಟೆಗೆ ಚಿತ್ರ ವಿಚಿತ್ರ ಮದ್ದು ಸುಡಲಾಗುವುದು. ಉತ್ತರ ಕರ್ನಾಟಕದ ಪ್ರಸಿದ್ಧ ದನಗಳ ಜಾತ್ರೆ ಎಂದರೆ ಹೋರ್ತಿಯ ಶ್ರೀ ರೇವಣಸಿದ್ದೇಶ್ವರ ಜಾತ್ರೆ. ಈ ಜಾತ್ರೆಯ ನಿಮಿತ್ತವಾಗಿ ಕರ್ನಾಟಕ, ಮಹಾರಾಷ್ಟ್ರ, ತೆಲಂಗಾಣ ಸೇರಿದಂತೆ ಅನೇಕ ಭಾಗಗಳಿಂದ ವಿವಿಧ ತಳಿಗಳ ಜಾನುವಾರುಗಳು ಮಾರಾಟಕ್ಕೆ ಲಭ್ಯವಿರುತ್ತದೆ. ಜಾನುವಾರುಗಳ ಖರೀದಿಸಲು ಅನೇಕ ಭಾಗಗಳಿಂದ ರೈತರು ಬಂದಿರುತ್ತಾರೆ. ದಿನಾಂಕ ಇಪ್ಪತ್ತ್ಮೂರು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತ್ಮೂರರಂದು ಸಾಯಂಕಾಲ ನಾಲ್ಕು ಗಂಟೆಗೆ ಪಶುಸಂಗೋಪನಾ ಇಲಾಖೆ ಹಾಗೂ ಶ್ರೀ ರೇವಣಸಿದ್ದೇಶ್ವರ ಜಾತ್ರೆ ಕಮಿಟಿಯವರ ಸಹಯೋಗದಲ್ಲಿ ಯೋಗ್ಯ ದಿನಗಳಿಗೆ ಪಾಸ್ಗಳನ್ನು ನೀಡಲಾಗುವುದು ಹಾಗೂ ಜಾತ್ರೆಗೆ ಬಂದ ಭಕ್ತರಿಗೆ ನಿರಂತರ ಮಹಾಪ್ರಸಾದದ ವ್ಯವಸ್ಥೆ ಇರುತ್ತದೆ ಹಾಗೂ ಜಾತ್ರೆಯ ನಿಮಿತ್ತವಾಗಿ ಇನ್ನು ಅನೇಕ ಧಾರ್ಮಿಕ ಕಾರ್ಯಕ್ರಮಗಳು ನಡೆಯಲಿವೆ ಎಂದು ಶ್ರೀ ರೇವಣಸಿದ್ದೇಶ್ವರ ಜಾತ್ರೆ ಕಮಿಟಿಯ ಅಧ್ಯಕ್ಷರಾದ ಶ್ರೀ ಅಣ್ಣಪ್ಪ ಸಾಹುಕಾರ್ ಕೈನೂರ್ ತಿಳಿಸಿದ್ದಾರೆ. Sachin Indi, N S T V four, Vijayapura.
Horti Shri Revanasiddeshwara ಸಂಸ್ಥೆಯ ವತಿಯಿಂದ ಎಲ್ಲ ಸದ್ಭಕ್ತರಲ್ಲಿ ವಿನಂತಿಸಿಕೊಳ್ಳುವುದೇನೆಂದರೆ, ದಿನಾಂಕ ಇಪ್ಪತ್ತು ತಾರೀಕಿನ ದಿವಸ ಡಿಸೆಂಬರ್ ಎಲ್ಲ ದೇವರಿಗೆ ಎಣ್ಣೆ ಮಜ್ಜನವನ್ನು ಸಂಜೆ ಆರು ಗಂಟೆಗೆ ನಡೀತಕ್ಕಂಥದ್ದು. ದಿನಾಂಕ ಇಪ್ಪತ್ತೊಂದರಂದು ಮುಂಜಾನೆ ಅಭಿಷೇಕ ಜಾವಳ ಕಾರ್ಯಕ್ರಮ, ಮಧ್ಯಾಹ್ನ ಮೂರು ಗಂಟೆಗೆ ಶ್ರೀ ರೇವಣಸಿದ್ದೇಶ್ವರ ಉತ್ಸವದೊಂದಿಗೆ ಮಾಳಮ್ಮನಿಗೆ ರೇವಣಸಿದ್ದೇಶ್ವರರು ದರ್ಶನ ಕೊಡ್ತಕ್ಕಂಥದ್ದು. ಪುನಃ ಹಳೆ ದೇವಾಲಯಕ್ಕೆ ರೇವಣಸಿದ್ದೇಶ್ವರ ಆಗಮನ. ತದನಂತರ ಇಪ್ಪತ್ತೊಂದನೇ ತಾರೀಕಿನ ದಿವಸ ಮಧ್ಯಾಹ್ನ ಮೂರು ಗಂಟೆಗೆ ಕುಸ್ತಿ ಭಾರ ಎತ್ತತಕ್ಕಂಥ ಕಾರ್ಯಕ್ರಮ. ಸಂಜೆ ಆರು ಗಂಟೆಗೆ ರೇವಣಸಿದ್ದೇಶ್ವರ ಉತ್ಸವದೊಂದಿಗೆ ಮದ್ದು ಸುಡ್ತಕ್ಕಂಥ ಕಾರ್ಯಕ್ರಮ. ದಿನಾಂಕ ಇಪ್ಪತ್ತ್ಮೂರರಂದು ದನಗಳನ್ನು ಎಲ್ಲ ಒಂದು ಸರ್ಕಾರದ ಡಾಕ್ಟರ್ಸರು, ಸಂಸ್ಥೆಯವರು, ಪಂಚಾಯಿತಿಯವರು ಎಲ್ಲರೂ ಕೂಡಿ ದನಗಳನ್ನು ಪಾಸ್ ಮಾಡ್ತಕ್ಕಂಥದ್ದು. ದಿನಾಂಕ ಇಪ್ಪತ್ನಾಲ್ಕರಂದು ದನಗಳಿಗೆ ಪಾಸ್ ಕೊಡ್ತಕ್ಕಂಥ ಕಾರ್ಯಕ್ರಮ. ಮರುದಿವಸ ಹುಣ್ಣಿಮೆ ದಿವಸ ಈ ಒಂದು ದೇವರ ಉತ್ಸವ ಅಗಶಿಯವರೆಗೆ ನಮ್ಮ ಜಾತ್ರೆಯ ಒಂದು ಕೊನೆಯ ಉತ್ಸವ ಅದು. ಆವತ್ತಿನ ದಿವಸ ಈ ಅಗಶಿಯವರೆಗೆ ದೇವರನ್ನು ಹೋಗಿ ಒಂದು ಜಾತ್ರೆಯ ಕಾರ್ಯಕ್ರಮವನ್ನು ಮುಕ್ತಾಯ ಮಾಡಲಾಗ್ತಾ ಇದೆ. ಅದಕ್ಕೆ ತಾವೆಲ್ಲರೂ ಭಕ್ತರು, ರೈತ ಬಾಂಧವರು ಎಲ್ಲರೂ ಕೂಡ ಈ ಒಂದು ದನದ ವ್ಯಾಪಾರದ ಸಲುವಾಗಿ ತಾವು ಅದರ ಲಾಭವನ್ನು ತೆಗೆದುಕೊಳ್ಬೇಕು, ಭಕ್ತರು ದೇವರ ದರ್ಶನವನ್ನ ಪಡಿಬೇಕು ಅಂತ ಹೇಳಿ ತಮ್ಮಲ್ಲಿ ಮತ್ತೊಮ್ಮೆ ನಮ್ಮ ರೇವಣಸಿದ್ದೇಶ್ವರ ಸಂಸ್ಥೆಯ ವತಿಯಿಂದ ತಮಗೆ ವಿನಂತಿ ಪೂರ್ವಕವಾಗಿ ಕೇಳ್ಕೊಳ್ತಾ ಇದ್ದೀನಿ.